Praise the Lord. ದೇವರಿಗೆ ಸ್ತೋತ್ರವಾಗಿರಲಿ. ಈ ದಿನದ ದೇವರ ವಾಗ್ದಾನವು ಯೆರೆಮೀಯನ ಪ್ರವಾದನೆಯ ಗ್ರಂಥ 31ನೆಯ ಅಧ್ಯಾಯ 16ನೆಯ ವಚನದಲ್ಲಿ, ಯೆಹೋವನು ಇಂತೆನ್ನುತ್ತಾನೆ, ನಿನ್ನ ಧ್ವನಿಯು ಗೋಳಾಗದಿರಲಿ, ನಿನ್ನ ಕಣ್ಣೀರು ಸುರಿಯದಿರಲಿ, ನಿನ್ನ ಪ್ರಯಾಸವು ಸಾರ್ಥಕವಾಗುವುದು. ಆಮೇನ್. ಹೌದು ಪ್ರಿಯ ಸಹೋದರರೇ, ನೀವು ದೇವಜನರಿಗೆ ಉಪಚಾರ ಮಾಡಿದ್ದೀರಿ, ಇನ್ನೂ ಮಾಡುತ್ತಾ ಇದ್ದೀರಿ. ಈ ಕೆಲಸವನ್ನು ಇದರಲ್ಲೇ ನೀವು ದೇವರ ನಾಮದ ವಿಷಯವಾಗಿ ತೋರಿಸಿದ ಪ್ರೀತಿಯನ್ನು ಆತನು ಮರೆಯುವುದಕ್ಕೆ ಅನ್ಯಾಯಸ್ಥನಲ್ಲ. ಪ್ರಿಯ ಸಹೋದರನೇ, ಪ್ರಿಯ ಸಹೋದರಿಯೇ, ನೀನು ಪ್ರತಿ ದಿನವೂ ನಿನ್ನ ಕುಟುಂಬದಲ್ಲಿ ಬರುವ ಆ ಕಷ್ಟಗಳನ್ನು ನೋಡಿ ನೀನು ಗೋಳಾಡುವುದಾದರೆ, ಪ್ರಿಯ ಸಹೋದರನೇ, ನಿನ್ನ ಕೆಲಸದ ವಿಷಯದಲ್ಲಿ, ನಿನ್ನ ಕುಟುಂಬದ ಕೊರತೆಗಳಿಗಾಗಿ ನೀನು ಪ್ರತಿದಿನವೂ ಕಣ್ಣೀರು ಸುರಿಸಿ ಪ್ರಯಾಸ ಪಡುವುದಾದರೆ, ಈ ದಿನ ನಿನ್ನ ದೇವರಾದ ಯೆಹೋವನು ಹೀಗನ್ನುತ್ತಾನೆ, ನಿನ್ನ ಕಣ್ಣೀರು ಸುರಿಯದಿರಲಿ, ನಿನ್ನ ಪ್ರಯಾಸವು ಸಾರ್ಥಕವಾಗುವುದು ಎಂದು. ಆಮೇನ್. ಹೌದು ಪ್ರಿಯ ದೇವ ಜನರೇ, ಇಷ್ಟು ಮಾತ್ರವಲ್ಲದೆ ಆದಿಕಾಂಡ 12ನೆಯ ಅಧ್ಯಾಯ 2ನೆಯ ವಚನದಲ್ಲೂ ಆತನು ಹೀಗನ್ನುತ್ತಾನೆ, ನಾನು ನಿನ್ನನ್ನು ದೊಡ್ಡ ಜನಾಂಗವಾಗುವಂತೆ ಮಾಡಿ ಆಶೀರ್ವಾದಿಸಿ ನಿನ್ನ ಹೆಸರನ್ನು ಪ್ರಖ್ಯಾತಿಗೆ ತರುವೆನು, ನೀನು ಆಶೀರ್ವಾದ ನಿಧಿಯಾಗುವಿ. ಆಮೇನ್. ಹೌದು ಪ್ರಿಯ ಸಹೋದರರೇ, ಇನ್ನು ಮುಂದೆ ನೀವು ಯಾವುದಕ್ಕೂ ಕಣ್ಣೀರು ಸುರಿಸದಿರಲಿ, ನಿಮ್ಮ ಧ್ವನಿಯು ಗೋಳಾಗದಿರಲಿ, ನಿಮ್ಮ ಪ್ರಯಾಸವು ಸಾರ್ಥಕವಾಗುವುದು. ನೀವು ಶೂನ್ಯವಾಗಿದ್ದರೂ ನಿಮ್ಮನ್ನು 100ಕ್ಕೆ 100ರಷ್ಟು ಮಾಡುವನು. ನೀವು ಬರೆದಾಗಿ ಬಾಡಿ ಹೋಗಿದ್ದರೂ ಉದಯದ ಕಿರಣದಂತೆ ನಿಮ್ಮನ್ನು ಪ್ರಕಾಶಗೊಳಿಸುವನು. ಪ್ರಿಯ ಸಹೋದರರೇ, ಆತನು ಮಾಡುವ ಉಪಕಾರಗಳಲ್ಲಿ ಒಂದನ್ನು ಮರೆಯಬೇಡಿರಿ, ಏಕೆಂದರೆ ಆತನು ಅನ್ಯಾಯಸ್ಥನಲ್ಲ. ಸತ್ಯ ಸ್ವರೂಪನಾದಂಥ ದೇವರು ನಿಮ್ಮನ್ನು ದಿನನಿತ್ಯ ನಡೆಸುವುದು ಆತನೇ. ಹೀಗಿರಲಾಗಿ ನೀವು ನಿಮ್ಮ ಧ್ವನಿಯನ್ನು ಆತನ ಕಡೆಗೆ ಎತ್ತುವುದಾದರೆ, ನಿಮ್ಮ ಕಣ್ಣುಗಳು ಆತನನ್ನೇ ನೋಡುವುದಾದರೆ, ನಿಮ್ಮ ಧ್ವನಿಯು ಎಂದಿಗೂ ಗೋಳಾಗುವುದಿಲ್ಲ, ನಿಮ್ಮ ಕಣ್ಣೀರು ಸುರಿಯುವುದೇ ಇಲ್ಲ, ನಿಮ್ಮ ಪ್ರಯಾಸವು ಸಾರ್ಥಕವಾಗುವುದು. ಆಮೇನ್.
ನನ್ ಜೊತೆಯಲ್ಲಿ ಮಾತಾಡು ಪ್ರಭುವೇ.
ನೀನೇ ಮಾತಾಡುವಯ್ಯ, ನನ್ ಜೊತೆಯಲ್ಲಿ.